ವೆಲ್ಕಮ್ ಟು ವಿಶ್ ಫುಲ್ ಅಡಿಗೆ ಮನೆ ನೋಡ್ತಾ ಇದ್ರಲ್ಲ ಬದ್ನೆಕಾಯಿ ಎಷ್ಟು ಚೆನ್ನಾಗಿದೆ ಎಳೆ ಇದೆ ಅಂತ ಸೊ ನೋಡಿ ಇವತ್ ನಾವು ಈ ಬದ್ನೆ ಕೈಯಿಂದ ತುಂಬಾ ಈಸಿ ರೆಸಿಪಿನ ಕುಕ್ಕರ್ ಬಾಂಡ್ಲಿಯಲ್ಲಿ ಅಂದ್ರೆ ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರಲ್ಲಿ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ನಾನು ಈ ತರ ಎಳೆ ಬದ್ನೇಕಾಯ ತಗೊಂಡಿದ್ದೀನಿ ಈ ಬದನೆಕಾಯಿ ನಿಮ್ಗೆ ಎಲ್ಲ ಕಡೆನೂ ಸಿಗುತ್ತೆ ಈವನ್ ಬೆಂಗಳೂರಲ್ಲಿ ಸಹ ಈ ಬದ್ನೆ ಸಿಗುತ್ತೆ ಸೊ ಇವಾಗ ಈ ಬದ್ನೆಕಾಯ ತಗೊಂಡು ಇದ್ರ ಮಧ್ಯದಲ್ಲಿ ನಾವು ಎಣ್ಗೈಗೆ ಯಾವ ತರ ಕಟ್ ಮಾಡ್ಕೊತೀವಿ ಆ ತರ ಹಿಂಗೆ ನಾಲ್ಕು ಭಾಗದಲ್ಲಿ ನಾವು ಇದನ್ನ ಕಟ್ ಮಾಡ್ಕೋಬೇಕು ಇದು ಮುಳ್ಳು ಬದ್ನೇಕಾಯಿ ಅಂತೀವಲ್ಲ ಮುಳ್ಳೆಲ್ಲ ತೆಗೆದಿದ್ದೀವಿ ಮುಳ್ಳನ್ನ ತೆಗಿಬೇಕು ಸೊ ನೋಡಿ ಈ ತರ ಸೊ ಒಳಗಡೆ ಕಪ್ ಆಗಿದ್ದು ಮಾಡಿದ್ದು ಎಲ್ಲ ಗೊತ್ತಾಗುತ್ತೆ ಕೆಲವೊಂದೊಂದ್ ಕಡೆ ಬೀಜ ಜಾಸ್ತಿ ಇರುತ್ತೆ ಶಾ ಒಳಗಡೆ ತುಂಬಾ ಜಾಸ್ತಿ ಬೀಜ ಇದೆ ಹಾಡ್ ಇದೆ ಅಂದ್ರೆ ಆ ಬದ್ನೇಕಾಯೂ ಸಹ ನೀವು ಯೂಸ್ ಮಾಡಬೇಡಿ ಯಾಕಂದ್ರೆ ಬೈಯೋಕ್ ತುಂಬಾ ಟೈಮ್ ತಗೊಳುತ್ತೆ ಆಮೇಲೆ ಬೈದ ನಂತರ ಒಳಗಡೆ ಬೀಜನ ಬಾಯಿಯಲ್ಲಿ ಕಚ ಕಚ್ಚಾ ಅನ್ನತ್ತೆ ಸೊ ನೋಡಿ ಎಲ್ಲಾ ಬದ್ನೆ ನಾವು ಈ ತರ ಕಟ್ ಮಾಡ್ಕೊಂಡು ಬರೋಣ ಇದೇ ನೀರಿಗೆ ಹಾಕೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ನಾವು ತುಂಬಾ ದಿಢೀರ್ ಅಂತ ಮಾಡ್ತಾ ಇದೀವಿ ನೋಡಿ ಎಲ್ಲದನ್ನು ನಾನು ಕಟ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನ್ ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇಲ್ಲೊಂದು ತಟ್ಟೆನ ತಗೊಂಡ್ಬಿಟ್ಟು ಒಳಗಡೆ ನಾನು ಕಡಲೆ ಬೀಜದ ಪುಡಿನ ತಗೋತಾ ಇದ್ದೀನಿ ಇವಾಗ ನಾವು ಬದ್ನೆ ಕೈಗೆ ಸ್ಟಫಿಂಗ್ ಮಾಡ್ಕೋಬೇಕಾಶಾ ಸೊ ಹಂಗಾಗಿ ಸೊ ನೀವು ಅರ್ಜೆಂಟ್ ಕೂಡ ಈ ರೆಸಿಪಿನ ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿ ಪುಡಿ ಮಾಡ್ಕೊಂಡಿರೋದಲ್ವಾ ಹೌದು ಕಡಲೆ ಬೀಜ ಹುರ್ದಿರೋದ್ ಕಡಲೆ ಬೀಜದ ಪುಡಿನೇ ಹಾಕೋಬೇಕು ಸೊ ಅವಾಗಷ್ಟೇ ನಿಮ್ಗೆ ಕರೆಕ್ಟ್ ಫ್ಲೇವರ್ ಅದನ್ನ ಯಾವಾಗ ಬೇಕಾದ್ರೂ ಪುಡಿ ಮಾಡಿ ಇಟ್ಕೋಬಹುದು ಹೌದು ಒಂದ್ಸರ್ತಿ ಮಾಡಿ ತಿಂಗಳ್ ಗಟ್ಲೆನೂ ಇಟ್ಕೋಬಹುದು ಏನು ಆಗಲ್ಲ ಇದಕ್ಕೇನೆ ಒಂದ್ ಸ್ವಲ್ಪ ಅಶ್ನದ್ ಪುಡಿ ಉತ್ತರ ಕರ್ನಾಟಕದ ರೆಸಿಪಿ ಅಂದ್ರೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ಸ್ಪೆಷಲ್ ಮಸಾಲಾ ಖಾರ ಹೌದು ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೇನು ಉತ್ತರ ಕರ್ನಾಟಕದ್ದು ರೆಸಿಪಿಗಳನ್ನ ನಾವು ತುಂಬ ಈಸಿಯಾಗಿ ಮಾಡ್ಕೋಬೋದು ನಿಮಗೆ ಆ ರೆಸಿಪಿಗಳು ಬೇಕಂದರೆ ದಯವಿಟ್ಟು ಕಮೆಂಟ್ ಹಾಕಿ ಕಮೆಂಟ್ ಬಂದರೆ ನಾನು ಆ ರೆಸಿಪಿನೂ ಕೂಡ ಮಾಡಿ ತೋರಿಸ್ತೀನಿ ಇದಕ್ಕೇನೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದ್ರೂ ಯಾಶ ಉತ್ತರ ಕರ್ನಾಟಕದ ಮಸಾಲೆ ಖಾರ ನೀವು ಬರೀ ಇಲ್ಲಿ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿಯಲ್ಲಿ ಮಾಡ್ಕೋಬೋದು ಇವತ್ತೆ ಇದರ ಫ್ಲೇವರನ್ನು ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ಒಂದು ಸ್ವಲ್ಪ ನಾನು ಧನಿಯಾ ಪೌಡರನ್ನು ಹಾಕೋತಾ ಇದ್ದೀನಿ ಇಲ್ಲಿ ನೋಡಿ ಕಾರ್ಯಾಳದ ಇದ್ದೀನಿ ನಾನು ಪೌಡರ್ ಹೌದು ಇದು ಹಾಕೊಂಡ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ ಹಾಗೂ ತುಂಬ ಚೆನ್ನಾಗಿದೆ ಡೈಲಿ ಅಟ್ಲೀಸ್ಟ್ ಲೀಸ್ಟ್ ನೀವು ಅರ್ಧ ಸ್ಪೂನ್ ಅಷ್ಟು ಹುಚ್ಚೆ ಪುಡಿನ ನೀವು ಕನ್ಸ್ಯೂಮ್ ಮಾಡಿದ್ರೆ ನಿಮ್ಮ ಸ್ಕಿನ್ ಟೋನು ಮತ್ತೆ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಅದ್ರ ಜೊತೆ ನಿಮ್ಗೆ ತುಂಬಾ ನ್ಯೂಟ್ರಿಷನ್ ಕೂಡ ಸಿಗುತ್ತೆ ಹಾಸನ್ ಕಡೆ ಪ್ರತಿಭಾ ರಾಗಿ ರೊಟ್ಟಿ ಹುಚ್ಚಳ ಚಟ್ನಿ ಮಾಡ್ತಾರೆ ತುಂಬಾನೇ ಚೆನ್ನಾಗಿರುತ್ತೆ ಹೌದಾ ಸೊ ನೋಡಿ ರಾಗಿ ರೊಟ್ಟಿ ಮತ್ತು ಹುಚ್ಚುಹಳ್ಳಿ ಚಟ್ನಿ ರೆಸಿಪಿ ನಿಮ್ಗೆ ಬೇಕಂದರೆ ಕಮೆಂಟ್ ಹಾಕಿ ಹಾಸನ ಉತ್ತರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ರೆಸಿಪಿಗಳ್ನು ನಿಮಗೆ ನಮ್ಮ ಚಾನಲಲ್ಲಿ ಆರಾಮಾಗಿ ಮತ್ತು ಪರ್ಫೆಕ್ಟ್ ಅಥೆಂಟಿಕ್ ವೇಯಲ್ಲಿಯೇ ನಿಮಗೆ ಸಿಗುತ್ತೆ ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ ಬೆಲ್ಲದ್ರಿಂದ ನಿಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ ಅದರ ಜೊತೆ ಬೆಲ್ಲದಿಂದ ನಿಮ್ಗೆ ಗ್ಯಾಸ್ಟ್ರಿಕ್ ಆಗೋಲ್ಲ ಅಂದ್ರೆ ಬೆಲ್ಲ ರಿಚ್ ಇನ್ ಐರನ್ ಅಂತ ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ ಅಟ್ಲೀಸ್ಟ್ ನೀವು ಡೈಲಿ ಯಾರಿಗಾದ್ರೆ ಸ್ವೀಟ್ ತಿನ್ನೋ ಅಭ್ಯಾಸ ಇದ್ರೆ ನೀವು ಡೈಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಬೆಲ್ಲನ ತಿನ್ಬಿಟ್ರೆ ಬೆಳಗ್ಗೆ ಆಗಲಿ ಅಥವಾ ಮನಗಬೇಕಾದ್ರೆ ಆಗಲಿ ಒಂದು ಸ್ಪೂನ್ ಅಷ್ಟು ನೀವು ಬೆಲ್ಲ ತಿಂದರೆ ನಿಮಗೆ ಇಡೀ ದಿನಕ್ಕೆ ಎಷ್ಟು ಐರನ್ ಕಂಟೆಂಟ್ ನಿಮ್ಮ ಬಾಡಿಗೆ ಬೇಕು ಅಷ್ಟೆಲ್ಲ ಸಿಗುತ್ತೆ ಸೊ ಇವನ್ ಮಕ್ಕಳಿಗೂ ಕೂಡ ಚಾಕೊಲೇಟು ಅದು ಇದು ಕೊಡೋದಕ್ಕಿಂತ ಬೆಲ್ಲ ಕೊಟ್ಬಿಡಿ ಇದರಿಂದ ಟೇಸ್ಟು ಇರುತ್ತೆ ಅದ್ರ ಜೊತೆ ನ್ಯೂಟ್ರಿಷನ್ ಕೂಡ ಸಿಗುತ್ತೆ ಇವಾಗ ಈ ಎಲ್ಲ ಮಸಾಲೆಗಳನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಇದು ಎಲ್ಲ ಕಡಲೆ ಬೀಜದ ಪುಡಿ ಇದೆಲ್ಲ ಐಷಾ ಇದಕ್ಕೆ ಎಲ್ಲ ಮಸಾಲೆ ನೀಟಾಗಿ ಹತ್ಕೋಬೇಕು ಅವು ಅಷ್ಟೇ ಒಳ್ಳೆ ಫ್ಲೇವರ್ ಬರುತ್ತೆ ಸೊ ನೋಡಿ ಇದೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ ಇವಾಗ ಸ್ಪೂನ್ ಅನ್ನ ತಕೊಂಡ್ಬಿಡೋಣ ಆಯಾ ತಕೊಂಡ್ಬಿಟ್ಟು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಗಟ್ಟಿಯಾಗಿ ನಾವು ಇದನ್ನು ಕಲಿಸ್ಕೋಬೇಕು ಹೌದು ಕೈಯಿಂದ ಕಲ್ಸಿದ್ರೆ ನೀಟಾಗಿ ಕಲಸಬಹುದು ಹೌದು ಮನೆಯಲ್ಲಿ ನೀವು ಕಡಲೆ ಬೀಜದ ಪುಡಿ ಮಾಡ್ಕೊಂಡು ಇಟ್ಕೊಂಡ್ ಬಿಟ್ರೆ ಯಾವಾಗ ಬೇಕು ಅವಾಗೆ ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಹೌದು ಮಾಡ್ಕೋಬಹುದು ಆಫೀಸ್ಗೆ ಹೋಗೋರಿಗೆ ಕಟ್ಬೋದು ಸ್ಕೂಲ್ಗೆ ಹೋಗೋರಿಗೆ ಹೌದು ನಾನು ಸಟ್ಟಂತ ಮನೆಗೆ ಬಂದ್ರೆ ಪ್ರತಿಭೆ ಮಾಡ್ಬಿಡ್ಬೋದು ಹೌದು ಸೊ ನೋಡಿ ಇವಾಗ ಇದು ತುಂಬಾ ಚೆನ್ನಾಗ್ ಆಗಿದೆಲ್ಲ ಶರ್ಟ್ ಸ್ಟಫಿಂಗ್ ಹೌದು ಇವಾಗ ಇದನ್ನ ಏನ್ ಮಾಡೋಣ ಅಂದ್ರೆ ಬದ್ನೆಕ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಇದ್ರ ಒಳಗಡೆ ನಾವು ಈ ತರ ನೀಟಾಗಿ ಇದನ್ನ ಮಸಾಲೆನ ಸ್ಟಫ್ ಮಾಡ್ಕೊಳ್ಳೋಣ ನಾಲ್ಕು ಭಾಗ ಮಾಡ್ಕೊಂಡಿದ್ವಲ್ಲ ನಾಲ್ಕು ಭಾಗಕ್ಕೆ ನೀಟಾಗಿ ಆಗಿ ಹಾಕೊಂಡ್ ಬಿಡೋದು ಆಮೇಲೆ ಇದೇನ್ ತುಂಬಾ ಟೈಟಾಗಿ ಕ್ಲೋಸ್ ಮಾಡ್ಬೇಕಂತ ಏನಿಲ್ಲ ಸ್ವಲ್ಪ ಓಪನ್ ಇರ್ಬೇಕು ಹೌದು ಯಾಕಂದ್ರೆ ಇದಕ್ಕೆ ನಾವು ಇದನ್ನ ಹಾಕಿಲ್ಲಲ್ಲ ಜಾಸ್ತಿ ಲಿಕ್ವಿಡ್ ಮಾಡಿಲ್ಲಲ್ಲ ಹಂಗಾಗಿ ಸೋರು ಸೋರುತ್ತೆ ಅಂತ ಏನ್ ಟೆನ್ಶನ್ ಇಲ್ಲ ಸೊ ಥರ ಸ್ಟಫ್ ಮಾಡ್ಕೊಂಡು ಬರೋಣ ಸೊ ನೋಡಿ ಈ ತರ ಎಲ್ಲಾ ಸ್ಟಫಿಂಗ್ ಹಚ್ಕೊಂಡಿರೋದು ಸ್ಟಫ್ ಮಾಡ್ಕೊಂಡಿರೋದು ನೋಡಿ ಇದು ಮಿಕ್ಕಿರೋ ಸ್ಟಫಿಂಗ್ ನಾವು ಇದೇ ತರ ಇಟ್ಕೊಂಡು ಬಿಡೋಣ ಯೂಸ್ ನಮಗೆ ಆಮೇಲೆ ಆಗುತ್ತೆ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ಒಂದು ಇಡ್ಲಿ ಪಾತ್ರೆನ ತಗೊಂಡಿರೋದು ಇಡ್ಲಿ ಪಾತ್ರೆ ಇಲ್ಲಾಂದ್ರೂ ನೀವು ತಳ ಇರೋ ಪಾತ್ರೆನೂ ತಗೋಬಹುದು ತಗೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ ನೀವು ಇಡ್ಲಿ ಸ್ಟೀಮ್ ಮಾಡೋಕ್ಕೆ ಎಷ್ಟು ನೀರು ಹಾಕೋತೀರಲ್ಲ ತೆಳಗಡೆ ಅಷ್ಟು ನೀರನ್ನು ನಾವು ಹಾಕೋಬೇಕು ಸೊ ಇವಾಗ ಇದ್ರ ಮೇಲ್ಗಡೆ ಯಶ ನಾವು ಇಡ್ಲಿ ಮಾಡೋದು ಪ್ಲೇಟನ್ನು ಇಡೋಣ ಇಟ್ಬಿಟ್ಟು ಇವಾಗ ನಾವು ಇದನ್ನ ಮಾಡ್ಕೊಂಡಿದ್ವಲ್ಲ ಸ್ಟಫಿಂಗು ಬದ್ನೆಕಾಯ್ದು ಅದನ್ನು ಇಟ್ಬಿಟ್ಟು ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು ಸೊ ನೀವು ಇಡ್ಲಿ ಎಷ್ಟೋ ತನಕ ಸ್ಟೀಮ್ ಮಾಡ್ಕೋತೀರಾ ಅಡ್ಲಿ ಒಂದು ಏಳು ನಿಮಿಷ ಇದನ್ನು ನಾವು ಸ್ಟೀಮ್ ಮಾಡ್ಕೊಳ್ಳೋಣ ಟು ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಇದನ್ನ ಸ್ಟೀಮ್ ಮಾಡ್ಕೋಬೇಕು ಕ್ಲೋಸ್ ಮಾಡ್ಬಿಟ್ಟು ಮಾಡ್ಕೊಂಡ್ ಬರೋಣ ನೋಡಿ ಬತ್ತನೆ ಕೈನ ಸ್ಟೀಮ್ ಟೈಮ್ ವೇಸ್ಟ್ ಆಗದೆ ಮತ್ತೊಂದು ರೆಸಿಪಿನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ ಟೈಮ್ ಸೇವಿಂಗ್ ಕೂಡ ಆಗುತ್ತೆ ಹದಿನೈದು ನಿಮಿಷದಲ್ಲಿ ನಮ್ ಫುಲ್ ಅಡಿಗೆ ಕೂಡ ಮುಗ್ದೋಗುತ್ತೆ ಸೊ ಝಟ್ಪಟ್ ಅಡಿಗೆ ಮಾಡೋದು ತುಂಬಾ ಈಸಿ ಆಗಿದೆ ಸ್ಟೀಮ್ ಆಗೋ ತನಕ ಇನ್ನೊಂದು ರೆಸಿಪಿ ಆದ್ರೆ ನಮ್ ಟೈಮ್ ತುಂಬಾ ಸೇವ್ ಆಗುತ್ತೆ ನೋಡೋಣ ಬನ್ನಿ ಮಾಡೋದು ಅಂತ ನೋಡಿ ಇಲ್ಲಿ ನಾನು ಒಂದು ಚಪಾತಿ ಉಂಡೆನ ತಗೊಂಡಿರೋದು ನೀವು ಚಪಾತಿ ಯಾವ ಹಿಟ್ ತರ ಹಿಟ್ ಕಲಿಸ್ಕೋಬೇಕು ಇದು ಗೋಧಿ ಹಿಟ್ಟಿನ ಚಪಾತಿನೇ ಇವತ್ ನಾವು ಮೂರ್ ಲೇಯರ್ ಚಪಾತಿನ ಯಾವ ತರ ಲಟ್ಸೋದು ಅಂತ ನೋಡೋಣ ಆಯಾ ಸೊ ನೋಡಿ ಒಂದ್ ಸ್ವಲ್ಪ ಗೋಧಿ ಹಿಟ್ಟನ್ನ ಹಚ್ಕೊಳ್ಳೋಣ ಇವಾಗ ಇದನ್ನ ಲಟ್ಟಿಸ್ಕೊಳ್ಳೋಣ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ ಲಟ್ಟಿಸ್ಬಿಟ್ಟು ಇಲ್ಲಿ ಅರ್ಧ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಒರೆಸ್ಕೊಳ್ಳೋಣ ಆಮೇಲೆ ಇನ್ನೊಂದು ಈ ಥರ ಫೋಲ್ಡನ್ನು ಮಾಡ್ಕೊಳ್ಳೋಣ ಸೊ ನೋಡಿ ಈ ಥರ ಇವಾಗ ಮತ್ತೆ ಇದನ್ನು ನಾವು ಗೋಧಿ ಹಿಟ್ಟಲ್ಲಿ ಈ ಥರ ನೀಟಾಗಿ ಹಚ್ಕೋಬೇಕು ಸೊ ಈ ಥರ ನೀಟಾಗಿ ಗೋಧಿ ಹಿಟ್ಟು ಹಚ್ಕೊಂಡು ಇವಾಗ ನಾವು ಇದನ್ನು ಲಟ್ಟಿಸ್ಕೋಬೇಕು ಲಟ್ಸೋಕ್ಕಿಂತ ಮುಂಚೆ ಇದರದ್ದೇನು ಎಜ್ಜಸ್ ಇದಾವೆ ಇದು ನೀಟಾಗಿ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕು ಸೊ ಇವಾಗ ಇದು ನೀವು ನಾರ್ಮಲ್ ಆಗಿ ಚಪಾತಿ ಯಾವ ಥರ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಕೋಬೇಕು ಸೊ ನೋಡಿ ಚಪಾತಿ ಯಾವಾಗಲೂ ತುಂಬ ದಪ್ಪದಾಗಿ ಲಟ್ಟಿಸ್ಕೋಬಾರ್ದು ಯಾಕಂದ್ರೆ ದಪ್ಪ ಚಪಾತಿ ಯೂಶ್ವಲಿ ಎಲ್ಲರಿಗೆ ಇಷ್ಟ ಆಗಲ್ಲ ಸ್ವಲ್ಪ ಚಪಾತಿ ತಿಳಿವಾಗಿದ್ದರೆ ನೀವು ಲಂಚ್ ಬಾಕ್ಸಿಗೆ ಹಾಕಿದ್ರೂ ಸಾಫ್ಟ್ ಆಗಿರುತ್ತೆ ಹೌದು ಸೊ ನೋಡಿ ನೀಟಾಗಿ ಈ ತರ ನಾವು ಚಪಾತಿನ ಲಟ್ಟಿಸ್ಕೊಂಡು ಬರೋಣ ಸೊ ನೋಡಿ ಈ ತರ ನಾವು ಚಪಾತಿನ ಲಟ್ಟಿಸ್ಕೋಬೇಕು ಈ ಚಪಾತಿ ಕೂಡ ತುಂಬಾ ದಪ್ಪ ಇಲ್ಲ ನೋಡಿ ಎಷ್ಟು ತಿಳುವಾಗಿ ಲಟ್ಟಿಸ್ಕೊಂಡಿರೋದು ಇವಾಗ ನಾವು ಈ ಚಪಾತಿನ ಯಾವ ತರ ಬಯಸೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ತವೆ ತುಂಬಾ ಚೆನ್ನಾಗಿ ಬಿಸಿಯಾಗಿದೆ ಇವಾಗ ನಾವು ಮಾಡ್ಕೊಂಡಿರೋ ಚಪಾತಿನ ಹಾಕೊಳ್ಳೋಣ ಚಪಾತಿ ಬೇಯಿಸ್ಬೇಕಾದ್ರೆ ಫ್ಲೇಮನ್ನ ಹೈ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ಅವಾಗ ಚಪಾತಿ ತುಂಬಾ ನೀಟಾಗಿ ಸಾಫ್ಟ್ ಆಗಿ ಮತ್ತು ತುಂಬಾ ಬೇಗ ಬೈಯುತ್ತೆ ಸೊ ನೋಡಿ ಇವಾಗ ನಾವು ಈ ಚಪಾತಿನ ಫ್ಲಿಪ್ ಮಾಡ್ಕೊಳ್ಳೋಣ ಸೊ ನೋಡಿ ಎಷ್ಟು ಚೆನ್ನಾಗುದಿದೆ ಅಂದ್ರೆ ನಿಮ್ಗೆ ಬೇಕಂದ್ರೆ ಎಣ್ಣೆ ಹಚ್ಕೊಳ್ಳಿ ಎಣ್ಣೆ ಹಚ್ಚಿಲ್ಲ ಅಂದ್ರೂ ನಡೆಯುತ್ತೆ ನಾನು ಇಲ್ಲಿ ಎಣ್ಣೆನ ಹಚ್ಕೊಂಡಿಲ್ಲ ಸೊ ಇಲ್ಲೇ ಚಪಾತಿನೂ ನಾವು ಈ ತರ ಮಾಡ್ಕೋಬಹುದು ಸೊ ನಿಮ್ಗೆ ಚಪಾತಿ ಹೋಗೊಬ್ರೂ ತುಂಬಾ ಹಿಟ್ ಹಿಟ್ ಆಗಿದೆ ಅಂತ ಹೇಳ್ತಾರೆ ನೀವು ಹಿಟ್ಟನ್ನ ಚಪಾತಿ ಲಟ್ಟಿಸ್ಕೋಬೇಕಾದ್ರೆ ಸ್ವಲ್ಪ ಕಡಿಮೆ ಬೆಳೆಸಿ ಆವಾಗ ಚಪಾತಿ ಹಿಟ್ ಹಿಟ್ ಆಗಲ್ಲ ಈ ತರ ಬರುತ್ತೆ ತುಂಬಾ ಚೆನ್ನಾಗಿ ಬರುತ್ತೆ ನೀವು ಬೇಕಂದ್ರೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನೂ ಹಚ್ಕೋಬಹುದು ಇನ್ನೊಂದ್ರೆ ಚಪಾತಿ ನೀವು ಟರ್ನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಒಂದ್ ಸ್ವಲ್ಪ ನೀವು ಈ ತರ ತಿರುಗಿಸ್ತಾ ಇರಬೇಕು ಮಧ್ಯ ಮಧ್ಯದಲ್ಲಿ ಸೈಡಲ್ಲಿ ಬೇಯಿಸ್ಕೊಬೇಕು ಹೌದು ಇಲ್ಲ ಅಂದ್ರೆ ಒಂದೇ ಸೈಡ್ ಹಾಕ್ಬಿಟ್ರೆ ಸಿಹಿ ಹೋಗುತ್ತೆ ಸೊ ನೋಡಿ ಇವಾಗ ಇವನ್ನ ಎಲ್ಲಾ ಕಡೆ ಇದು ತುಂಬಾ ಚೆನ್ನಾಗಿ ಬೈದಿದೆ ಸೊ ಜಾಸ್ತಿ ನಾವು ಚಪಾತಿನ ತಿರುಗಿಸಿದ್ರೆ ಆಶಾ ಚಪಾತಿನ ಇವಾಗ ನಾವು ತಕೊಂಡ್ಬಿಟ್ಟು ಇನ್ನೊಂದು ತರ ಮಾಡ್ಕೊಳ್ಳೋಣ ಸೊ ನೋಡಿ ಎಷ್ಟು ಚೆನ್ನಾಗಿ ಚಪಾತಿ ಉಪ್ತಾ ಇದೆ ನೋಡಿದ್ರಲ್ಲ ತುಂಬಾ ಸಾಫ್ಟ್ ಆಗಿದೆ ನೋಡಿ ಲೇಯರು ತುಂಬಾ ಚೆನ್ನಾಗಿ ಉಬ್ಬಿದೆ ಎಲ್ಲ ಚಪಾತಿನೂ ಇದೇ ತರ ಉಬ್ಬುತ್ತೆ ಚಪಾತಿ ಉಬ್ಬಿದ್ರೆ ಮಾತ್ರ ಚಪಾತಿ ಚೆನ್ನಾಗಿ ಬೈದಿದೆ ಅಂತ ಹೌದು ಸೊ ನೀಟಾಗಿ ಇಷ್ಟು ಸಲ ಫ್ಲಿಪ್ ಮಾಡಿದ್ರೆ ಸಾಕು ಸೊ ನೋಡಿ ನಮ್ಮ ಬದ್ನೆಕಾಯಿನೂ ಸಹ ಸ್ಟೀಮ್ ಆಗಿದೆ ಚಪಾತಿ ಆಗೋಷ್ಟರಲ್ಲಿ ಬದ್ನೆಕಾಯಿನೂ ಸಹ ಸ್ಟೀಮ್ ಆಯ್ತು ಸೊ ನೆಕ್ಸ್ಟ್ ಇವಾಗ ಏನು ಮಾಡೋದು ಅಂತ ನೋಡೋಣ ಸೊ ನೋಡಿ ಇವಾಗ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ ಲಕ್ಷಾ ಅವೆಲ್ಲ ಚಪಾತಿನ ನಾ ಇವಾಗ ಹಾಟ್ ಬಾಕ್ಸಲ್ಲಿ ಹಾಕೊಂಡು ಇಟ್ಕೋತೀನಿ ಯಕಂದ್ರೆ ಏನಾಗುತ್ತೆ ಅಂದ್ರೆ ನಾವು ಬದನೆಕಾಯನ್ನ ಒಗ್ಗರಣೆ ಹಾಕೊಳೋ ತನಕ ನಮ್ಮ ಚಪಾತಿ ಅಷ್ಟೇ ಸಾಫ್ಟ್ ಆಗಿ ಮತ್ತೆ ನ್ೀಟ್ ಆಗಿ ಉಳಿಯುತ್ತೆ ಬಿಸಿ ಬಿಸಿ ಆಗಿ ಹೌದು ಸೊ ಇವಾಗ ನಾವು ಇದನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇವಾಗ ನಮ್ಮ ಬದನೆಕಾಯಿ ಸ್ಟೀಮ್ ಆಗಿದೆ ನಾನು ಫ್ಲೇಮ್ ಅನ್ನ ಆಫ್ ಮಾಡ್ಕೊಂಡಿರೋದು ಇವಾಗ ನಾವು ಈ ಸ್ಟೀಮ್ ಆಗಿರೋದನ್ನ ಮೇಲ್ಗಡೆದು ಕ್ಯಾಪ್ ಅನ್ನ ತಕೊಳ್ಳೋಣ ಎಷ್ಟು ಚೆನ್ನಾಗಾಗಿದೆ ತುಂಬಾ ಸಾಫ್ಟ್ ಆಗಿ ಬಂದಿದೆ ನೋಡಿ ಅಶಾ ಚಪಾತಿ ಆಗೋಷ್ಟರಲ್ಲಿ ಎರಡು ಕೆಲಸ ಅಟ್ ಅ ಟೈಮ್ ಆಯಿತು ಸೊ ಇವಾಗ ನಾವು ಇದನ್ನ ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇಲ್ಲೊಂದು ಬನ್ಲಿನ ಇಟ್ಕೊಂಡಿರೋದು ಇದ್ರೊಳಗಡೆ ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ ಇವಾಗ ಫ್ಲೇಮನ್ನು ನಾವು ಮೀಡಿಯಮಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಆಮೇಲೆ ಬೆಳ್ಳುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಹಾಕೊಂಡಿದ್ದೀನಿ ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ನೀವು ಬೇಕಂದ್ರೆ ಜಜ್ ಬಿಟ್ಟು ಹಾಕೋಬಹುದು ಬಟ್ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಳ್ಳುಳ್ಳಿ ಹಾಕೊಂಡು ಇಮಿಡಿಯೇಟ್ ಆಗಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಈರುಳ್ಳಿನ ಹಾಕೋತ ಇದ್ದೀನಿ ನಾವು ಇದೆಲ್ಲಾನು ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರ್ಕೋಬೇಕು ಅಷ್ಟ ಸೊ ನೋಡಿ ಇದು ಇಷ್ಟು ಚೆನ್ನಾಗಿ ಇವಾಗ ಫ್ರೈ ಆಗಿದೆ ಇಷ್ಟು ಫ್ರೈ ಆದ್ರೆ ಸಾಕು ಇವಾಗ ಹುಳಿಗೆ ಇಲ್ಲಿ ನಾನು ಒಂದು ಸಣ್ಣ ಟೊಮೆಟೊನ ತಗೊಂಡಿರೋದು ಚಿಕ್ಕದಾಗಿ ಕಟ್ ಎರಡು ಕೂಡ ಹೌದು ಎಷ್ಟು ಹುಳಿ ಉಳಿಬೇಕು ಅಷ್ಟು ಹಾಕೋಬಹುದು ಇವಾಗ ಒಂದ್ ಸ್ವಲ್ಪ ಕರಿಬೇವ್ ಸೊಪ್ಪನ್ನ ಹಾಕೊಳ್ಳೋಣ ಹಾಕೊಂಡ್ಬಿಟ್ಟು ಟೊಮೆಟೊನು ಸಾಫ್ಟ್ ಆಗೋ ತನಕ ಇಲ್ಲಿ ನಾವು ಇದನ್ನ ಫ್ರೈ ಮಾಡ್ಕೋಬೇಕು ಸೊ ನೋಡಿ ಟೊಮೆಟೊ ಕೂಡ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿದೆ ಇವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲರ್ಗೋಸ್ಕರ ಇಲ್ಲಿ ನಾನು ಅರ್ಶಿಣದ ಪುಡಿನ ಹಾಕೋತಾ ಇದ್ದೀನಿ ಇಷ್ಟು ಇದನ್ನ ಫ್ರೈ ಮಾಡ್ಕೊಳ್ಳೋಣ ಫ್ರೈ ನಮ್ಮ ಮಿಕ್ಕಿತ್ತಲ್ಲ ಅಷ್ಟೇ ಮಸಾಲೆ ಆ ಮಸಾಲೆನೂ ನಾವು ಇವಾಗ ಇದ್ರೊಳಗಡೆ ಹಾಕೋಬೇಕು ನೋಡಿ ಈ ತರ ನೀಟಾಗಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಮಿಕ್ಸ್ ಆಯ್ತಲ್ಲ ಇವಾಗ ಇವಾಗ ನಾವು ಇದಕ್ಕೆ ಬಿಸಿ ನೀರನ್ನ ಹಾಕೊಳ್ಳೋಣ ನಿಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀವು ಇಲ್ಲಿ ನೀರನ್ನು ಸೇರಿಸ್ಕೊಳ್ಳಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ ಯಾಕಂದರೆ ನಾವು ಬದನೆಕಾಯಿ ಸ್ಟಫ್ ಮಾಡ್ಕೊಂಡಿದ್ವಲ್ಲ ಸೊ ಅದ್ರ ಅದರೊಳಗಡೆ ಸಹ ಕಡಲೆ ಬೀಜದ ಪುಡಿ ಇರೋದ್ರಿಂದ ತುಂಬ ತಿಕ್ಕಾಗಿನೂ ಆಗಿರಬಾರ್ದು ಹಾಗಾಗಿ ಇದನ್ನು ಈ ಥರ ಇಷ್ಟು ನೀರಿದ್ದರೆ ಸಾಕು ಸೊ ಇದನ್ನು ಒಂದು ಕುದಿ ಬರೋ ತನಕ ನಾವು ವೇಟ್ ಮಾಡೋಣ ಸೊ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಈ ಥರ ಕುದಿ ಬರಬೇಕು ಕುದಿ ಬರೋಕ್ಕಿಂತ ಮುಂಚೆ ಬದ್ನೆಕಾಯನ್ನು ಹಾಕೋಬಾರ್ದು ಕುದಿ ಬಂದ ತಕ್ಷಣವೇ ಹಾಕೋಬೇಕು ಫ್ಲೇಮನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಡಿ ಸೊ ನೋಡಿ ಇವಾಗ ನಾವು ಒಳಗಡೆ ಈ ಥರ ಬದ್ನೆಕಾಯನ್ನ ಹಾಕೊಳ್ಳೋಣ ಇನ್ನು ಬದನೆಕಾಯಿ ಒಳಗಡೆ ಮಸಾಲೆ ಕೂಡ ಈ ತೆಳಗಡೆ ನಾವು ನೀರು ಹಾಕೊಂಡಿದ್ವಿಲ್ಲ ಗ್ರೇವಿಗೆ ಸೊ ಅದ್ರೊಳಗಡೆ ತುಂಬ ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಆಗುತ್ತೆ ಸೊ ನೋಡಿ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಅಷ್ಟೇ ಇದನ್ನು ನೀಟಾಗಿ ನಾವು ಕುದಿಯೋಕೆ ಬಿಡಬೇಕು ಜಾಸ್ತಿ ಹೊತ್ತು ಕುದಿಯೋದೇನು ಬೇಕಾಗಿಲ್ಲ ಯಾಕಂದ್ರೆ ಆಲ್ರೆಡಿ ಬದನೆಕಾಯಿ ಸ್ಟೀಮ್ ಆಗಿದೆ ಸೊ ಇದು ರಸ ಏನಿದೆ ಅಲ್ಲ ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಇದನ್ನ ಕುದಿಸ್ಕೋಬೇಕು ಸೊ ನೋಡಿ ಇವಾಗ ನನಗೆ ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಸಾಕು ಯಾಕಂದರೆ ಅನ್ನಕ್ಕೂ ನೋವೇ ಇದೆ ಆಗುತ್ತೆ ಸೊ ಹಂಗಾಗಿಬಿಟ್ಟು ಸೊ ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ ಫ್ಲೇಮನ್ನು ನಾನು ಆಫ್ ಮಾಡ್ಕೊತಾ ಇದ್ದೀನಿ ಆಫ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ ಇದು ಆಪ್ಷನಲ್ ಇದೆ ಬೇಕಂದ್ರೆ ಹಾಕೊಳ್ಳಿ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ ಜಸ್ಟ್ ನೋಡೋಕ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹಾಕೊಂಡಿರೋದು ನಮ್ಗೆ ಧನಿಯಾ ಪೌಡರ್ ಬೇರೆ ಹಾಕೊಂಡಿರ್ತೀವಲ್ಲ ಹಂಗೆ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಆಲ್ರೆಡಿ ಅದರಲ್ಲಿ ಬಂದಿರುತ್ತೆ ಸೊ ನೋಡಿ ಬಿಸಿ ಬಿಸಿ ಝಟ್ ಪಟ್ ಬದ್ನೆಕಾಯಿ ಎಣ್ಗೈ ಅದನ್ನು ಇಡ್ಲಿ ಕುಕ್ಕರ್ ಅಲ್ಲಿ ಹೌದು ಝಟ್ ಪಟ್ ಇರುತ್ತೆ ಅಡುಗೆನೂ ಆಗೋಗುತ್ತೆ ಪ್ರತಿಭಾ ಚಪಾತಿ ಮಾಡ್ಕೊಂಡ್ರೆ ನೋಡು ಆಗಿದೆ ಇವಾಗ ಇದನ್ನು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಹಾಟ್ ಬಾಕ್ಸಿಂದ ಬಿಸಿ ಬಿಸಿ ಚಪಾತಿ ಇನ್ನೂ ಚಪಾತಿ ಬಿಸಿ ಇದೆ ನೋಡಿ ಹೌದು ನಾನು ಎರಡು ಚಪಾತಿ ಒಟ್ಟಿಗೆನ ಹೌದು ಯಾಕಂದರೆ ಇವತ್ತು ಬದ್ನೇಕಾಯಣಗೆ ಇದೆ ಸೊ ಬಿಸಿ ಬಿಸಿ ಚಪಾತಿ ಜೊತೆ ಅದನ್ನು ಸಾಫ್ಟ್ ಚಪಾತಿ ಚಪಾತಿ ನೋಡಿ ಎಷ್ಟು ದೊಡ್ಡದಾಗಿದೆ ಮತ್ತು ಅಷ್ಟೇ ತಿಳುವಾಗಿದೆ ದಪ್ಪ ಇಲ್ಲ ಅಷ್ಟೇ ಸಾಫ್ಟ್ ಆಗಿದೆ ಚಪಾತಿ ಮಾಡೋದು ಕೂಡ ಎಷ್ಟು ಸುಲಭ ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಚಪಾತಿ ಮಾಡಬೇಕಾದ್ರೆ ನಾನು ಹೇಳ್ಕೊಟ್ಟಿರೋ ಟಿಪ್ಸ್ ಫಾಲೋ ಮಾಡಿ ಚಪಾತಿ ಬಯಸ್ಬೇಕಾದ್ರೆ ಸೊ ಅದನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಚಪಾತಿ ನಾಳೆ ಬೆಳಗ್ಗೆ ತನಕ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇಷ್ಟೇ ಸಾಫ್ಟ್ ಆಗಿರುತ್ತೆ ಹೌದು ನೀವು ಮಾಡಿ ನೋಡಿ ಆಮೇಲೆ ಕಮೆಂಟ್ ಹಾಕಿ ಸೊ ಇವಾಗ ಫಸ್ಟ್ ನಾನಿಲ್ಲಿ ಗ್ರೇವಿ ಹಾಕೋತೀನಿ ಏಷ್ ಚಪಾತಿ ಗ್ರೇವಿ ನೋಡಿ ಎಷ್ಟು ಚೆನ್ನಾಗ್ ಆಗಿದೆ ಅಂತ ಸೊ ಇದ್ರ ಮೇಲ್ಗಡೆ ಎರಡು ಬದ್ನೆಕಾಯಿನ ಇಟ್ಟುಕೊಳ್ಳೋಣ ಒಬ್ಬೊಬ್ರು ಒಂದ್ ಮೂರು ನಾಲ್ಕು ಬದನೆಕಾಯಿ ತಿಂತಾರೆ ನೋಡಿ ಹೌದು ಅಷ್ಟು ಚೆನ್ನಾಗಿರತ್ತೆ ಹೇಗಿದೆ ನೋಡಕ್ಕೆ ಸೂಪರ್ ಆಗಿದೆ ನೋಡಕ್ಕೆ ನೋಡಕಂತೂ ನಮ್ಗೆ ಚೆನ್ನಾಗಿ ಕಾಣ್ತಾ ಇದೆ ಇವಾಗ ಏನ್ ಮಾಡೋದು ಅಂದ್ರೆ ನೋಡಿ ಚ ಇದು ಬದನೆಕಾಯಿ ಎಷ್ಟು ಚೆನ್ನಾಗಿ ಬೈದಿದೆ ನೋಡು ಸಾಫ್ಟ್ ಬೈದ್ರು ಚೆನ್ನಾಗಿರಲ್ಲ ಹೌದು ಅದು ಸಾಫ್ಟ್ ಸಾಫ್ಟ್ ಅನ್ಸುತ್ತೆ ಅಷ್ಟು ಟೇಸ್ಟ್ ಬರಲ್ಲ ಹೌದು ಸೊ ಇವಾಗ ಇಲ್ಲಿ ಚಪಾತಿನ ಮುರ್ಕೊಂಡು ನಾವು ಈ ಬದನೆಕಾಯಿ ಎಣ್ಗೈನ ಈ ತರ ಫಸ್ಟ್ ಬದನೆಕಾಯಿನ ಕಟ್ ಮಾಡ್ಕೊಳ್ಳಿ ನೋಡಿ ಒಳಗಡೆ ಮಸಾಲೆ ಕೂಡ ಚೆನ್ನಾಗಿದೆ ನೋಡಿ ಆಶಾ ಸ್ಟಫ್ ಆಗಿರೋದು ಈ ತರ ಗ್ರೇವಿ ಹಚ್ಕೊಂಡು ಇವಾಗ ಆಶಾ ಹೇಳ್ತಾಳೆ ಸೊ ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಮತ್ತೆ ನಿಮ್ಗೆ ಏನಾದ್ರೆ ಈ ತರ ಹೊಸ ರೆಸಿಪೀಸ್ ಗೊತ್ತಿದ್ರೆ ನಮ್ಗನು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪಿ ಜೊತೆ ವಿಶ್ ಫುಲ್ ಅಡುಗೆ ಮನೆಯಲ್ಲಿ ಥ್ಯಾಂಕ್ ಯು